vijayendra ಗೆ yatnal ಓಪನ್ ಚಾಲೆಂಜ್, ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ತಾರ? BJPಯಿಂದ ಉಚ್ಚಾಟನೆಗೊಂಡಿರುವ yatnal ಮತ್ತೆ BJPಗೆ ವಾಪಸ್ ಆಗೇ ಆಗ್ತೀನಿ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಜೊತೆಗೆ ಮಾಜಿ ಸಿಎಂ bsyediyurappa ಮತ್ತು ಅವರ ಪುತ್ರ ಬಿ ವೈ vijayendra ಅವರ ವಿರುದ್ಧ ವಾಗ್ದಾಳಿ ನಡೆಸೋದನ್ನ ಮಾತ್ರ ಬಿಟ್ಟಿಲ್ಲ. ಇದೇ ವೇಳೆ vijayendra ಗೆ yatnal ಓಪನ್ ಚಾಲೆಂಜ್ ಎಸೆದಿದ್ದಾರೆ. ಹಾಗಾದ್ರೆ ಏನದು ಓಪನ್ ಚಾಲೆಂಜ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. yatnal ಅವರು BJPಯಿಂದ ಉಚ್ಚಾಟನೆಯಾಗಿದ್ರು ರಾಜ್ಯ bjp ಅಪ್ಪ ಮಕ್ಕಳನ್ನ ಟೀಕಿಸೋದನ್ನ ಮಾತ್ರ ಬಿಟ್ಟಿಲ್ಲ. ಬಿ ವೈ vijayendra ಇನ್ನೊಬ್ಬರ ಭಿಕ್ಷೆ ಮೇಲೆ ಆರಿಸಿ ಬಂದವ, ಆತನಿಗೆ ದಮ್ಮಿದ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆರಿಸಿ ಬರಲಿ ಅಂತೇಳಿ ಸವಾಲೆಸೆದಿದ್ದಾರೆ.
vijayendra ರಾಜೀನಾಮೆ ಕೊಡತ್ತೇಳ್ರಿ. ಯಾಕಂದ್ರೆ dk Shivakumar ಹೇಳ್ಯಾನ, ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಹೇಳ್ಯಾರ ಇಲ್ಲ, ನೀವು ಮಾಧ್ಯಮದವ್ರು ಹೇಳ್ರಿ ಏನಂತ ಹೇಳ್ಯಾರಿ, ನಮ್ಮ ಭಿಕ್ಷೆಯಿಂದ ನೀ ಎಮ್ ಎಲ್ ಎ ಆಗಿಯಪ್ಪ, ವಿಧಾನಸಭೆ ಕಟ್ಟಿ ಹತ್ತಿದ್ದೆ, ನಾವು ಏನಾರ ನಾಗರಾಜಗೌಡ ಕೊಟ್ಟಿದ್ರೆ ನೀನು ಮೂವತ್ ಸಾವಿರಲಿ ಲಗ ಹೊಡಿತಿದ್ದೆ ಅಂತ ಹೇಳಿದ್ದ. ಮೊದಲು vijayendra ರಾಜೀನಾಮೆ ಕೊಡ್ಲಿ, ನಾನು ರಾಜೀನಾಮೆ ಕೊಡ್ತೀನಿ, ಇಬ್ರು ಇಲೆಕ್ಷನ್ ಮಾಡೋಣ. ದಂಬಿದೆಯಾ vijayendra?
ಹೌದು ವೀಕ್ಷಕರೇ, ಇವತ್ತು ಮೂರು ಸಾವಿರ ಮಠಕ್ಕೆ ಭೇಟಿ ಕೊಟ್ಟ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ yatnal, ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸಲು ಸಿದ್ಧ, ಕೇವಲ ಭಾಗಧ್ವಜದ ಮೇಲೆ ಆರಿಸಿ ಬರುತ್ತೇನೆ, ನನಗೆ ಮುಸ್ಲಿಮರ ಮತ ಬೇಡ, vijayendra ಗೆ ರಾಜೀನಾಮೆ ಕೊಟ್ಟು ಆರಿಸಿ ಬರುವ ತಾಕತ್ತಿದೆಯಾ ಅಂತೇಳಿ ಬಹಿರಂಗವಾಗಿ ಸವಾಲ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, vijayendra ಅವರಿಗೆ ದಮ್ಮಿದ್ರೆ ನನಗೆ ನೇರವಾಗಿ ಮಾತನಾಡಲಿ, ಹಂದಿಗಳ ಕಡೆ ಮಾತನಾಡಿಸಬೇಡ, ಹಂದಿಗಳು ಹೊರಗೆ ಇರಬೇಕು, ಮನೆಯೊಳಗೆ ಕರೆದುಕೊಳ್ಳಬಾರದು, ಸ್ವಾಮಿಯಾಗಿ ಎಸ್ ಸಿ ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದಾನೆ, ನಾಚಿಕೆ ಆಗಲ್ವಾ ಅಂತೇಳಿ ಪರೋಕ್ಷವಾಗಿ ಎಂಪಿ ರೇಣುಕಾಚಾರ್ಯ ಅವರಿಗೆ ತಿಳಿಸಿದ್ದಾರೆ.
ಇಂಥ ಹಂದಿಗಳಿಂದ ಯಾಕೆ ಮಾತಾಡ್ಸ್ತೀವಿ vijayendra? ಹಾ, ತಾವೊಬ್ಬ ಮಾ ತಾವೊಬ್ಬ ಸ್ವಾಮಿಯಾಗಿ ಎಸ್ ಸಿ ಸರ್ಟಿಫಿಕೇಟ್ ಕೂಡ ನಾಚಿಕೆ ಆಗೋದಿಲ್ಲ vijayendra ನಿನ್ನ ಶಿಷ್ಯನಿಗೆ? ನಿನಗೆ ದಮ್ಮಿದ್ರೆ ನೀನ್ ನನಗೆ ನೇರವಾಗಿ ಮಾತಾಡ, ನಾನು ರಾಜೀನಾಮೆ ಕೇಳ್ತಿಲ್ಲ, ನೀ ರಾಜೀನಾಮೆ ಕೊಡು. ಶಿಕಾರಿಪುರಕ್ಕೆ ನೀ ಕೊಡು, ವಿಜಾಪುರಕ್ಕೆ ನಾ ಕೊಡು. ಬರೇ ಭಗವಾ ಜೆಂಡಾ ಮ್ಯಾಗ ನಾ ಆರಿಸಿ ಬರ್ತೇನೆ. ಮುಸಲ್ರ ಓಟೇ ಬೇಡ ಅಂತ ಹೇಳಿನ ನಾ, ಸಾವಿರ ಓಟ ನಾ ಬೇಕಾಗಿ.
ಇಬ್ರು ಇಬ್ರು ಉಪಚುನಾವಣೆ ರೆಡಿ ಸರ್.
ಹಾ ಹಾ ರೆಡಿ, I am ready. ದಮ್ ಇತ್ತಂದ್ರೆ ಹೇಳ್ತೇಳ್ರಿ ನಾನು.
ಇನ್ನ ಎಲ್ಲಿಯವರೆಗೆ ಒಂದು ಕುಟುಂಬದಿಂದ bjp ಮುಕ್ತ ಆಗುವುದಿಲ್ಲವೋ ಅಲ್ಲಿಯವರೆಗೆ ನಾನು bjp ಪಕ್ಷ ಸೇರ್ಪಡೆ ಆಗೋದಿಲ್ಲ. ಯಡಿಯೂರಪ್ಪ ಕುಟುಂಬದಿಂದ ಮುಕ್ತವಾದ ಮೇಲೆ ನಾನು BJPಗೆ ಹೋಗುತ್ತೇನೆ. ಒಂದು ದಿನ ಎಲ್ಲರೂ ಹೋಗಲೇಬೇಕು, ಯಾವುದು ಶಾಶ್ವತವಲ್ಲ. ನಾನು ಒಳ್ಳೆಯವನು, ದುಷ್ಟರಿಗೆ ನಾನು ದುಷ್ಟ ಅಂತ ಹೇಳಿದ್ದಾರೆ. ನಾನು bjp ಬಿಟ್ಟಿಲ್ಲ, ಅವರೇ ಪೂಜ್ಯ ತಂದೆ, ಅವರ ಹಿರಿಯ ಮಗ ಸೇರಿ ಆರು ವರ್ಷ ಪಕ್ಷದಿಂದ ಹೊರಗೆ ಹಾಕಿದ್ದಾರೆ. ಲೋಕಸಭಾ ಚುನಾವಣೆ ವೇಳೆ ಇವರೆಲ್ಲ ನನ್ನ ಮನೆಗೆ ಬಂದು ಆಶೀರ್ವಾದ ಮಾಡಿ ಅಂತ ಬರುತ್ತಾರೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ತಂದೆ ಮತ್ತು ಹಿರಿಯ ಮಗ ಸೇರಿ ಸಂತೋಷ್ ಲಾಡ್ ಅವರನ್ನ ಸಿಎಂ ಮಾಡಲು ಹೊರಟಿದ್ದಾರೆ. ಇವರಿಗೇನಾದ್ರೂ ಬುದ್ಧಿ ಇದೆಯಾ? BJPಯನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬಾರದೆಂದು ಬಯಸಿದ್ದಾರಾ ಅಂತೇಳಿ yatnal ಹರಿಹಾಯ್ದಿದ್ದಾರೆ. ಇನ್ನ ಹಿಂದೂಗಳು ನನ್ನೊಂದಿಗೆ ಎಲ್ಲಿಯವರೆಗೆ ಬೆನ್ನಿಗೆ ಇರುತ್ತಾರೋ ಅಲ್ಲಿಯವರೆಗೆ ನನಗೆ ಯಾರು ಏನು ಮಾಡಲು ಆಗಲ್ಲ, ನನ್ನ ರಾಜಕಾರಣ ಮುಗಿಸಲು ಆಗಲ್ಲ ಅಂತೇಳಿ ತಮ್ಮ ವಿರೋಧಿಗಳಿಗೆ ಕುಟುಕಿದ್ದಾರೆ. ಪಂಚಮಸಾಲಿ ಟ್ರಸ್ಟ್ ನ ಸ್ವಯಂ ಘೋಷಿತ ಅಧ್ಯಕ್ಷನಿಗೆ ನನ್ನ ಬಗ್ಗೆ, ಸಮಾಜದ ಬಗ್ಗೆ ಮಾತನಾಡುವ ಯಾವ ನೈತಿಕತೆ ಇದೆ? ಕೂಡಲ ಸಂಗಮದಲ್ಲಿ ಕಬಳಿಸಿರುವ ಮಠ ದೇವಸ್ಥಾನ, ಸಮಾಜದ ಆಸ್ತಿ ಬಿಟ್ಟುಕೊಡಲು ಹೇಳಿ ಆತನಿಗೆ ಅಂತ ಹೇಳಿದ್ದಾರೆ. ಹಾಗಾದ್ರೆ BJPಯಿಂದ ಉಚ್ಚಾಟನೆಗೊಂಡಿರೋ yatnal BJPಗೆ ಮತ್ತೆ ಕಮ್ಬ್ಯಾಕ್ ಆಗ್ತಾರಾ? ಇಲ್ಲ ಸಿಎಂ ಇಬ್ರಾಹಿಂ, ಕೆ ಎಸ್ ಈಶ್ವರಪ್ಪನವರಂತೆ ಇವರು ಕೂಡ ರಾಜಕೀಯದಲ್ಲಿ ಪರ್ಮನೆಂಟ್ ಆಗಿ ಸೈಡ್ ಲೈನ್ ಆಗ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.